Hi hello friends, welcome back my channel. ಇವತ್ತು ನಾನು ನಿಮಗೆಲ್ಲ ನಮ್ಮ ಬಿಳಿ ಕೂದಲು ಹೇಗೆ ಕಪ್ಪಾಗಿ ಮಾಡ್ಕೊಳ್ಬೋದು, ಅದು ತುಂಬ ನ್ಯಾಚುರಲ್ ಆಗಿ ಹಾಗೂ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡದೆ ಹಾಗೆ ನಾವು ನೈಸರ್ಗಿಕವಾಗಿ ಈ ಬಿಳಿ ಕೂದಲನ್ನ ಹೇಗೆ ಕಪ್ಪು ಮಾಡಬೇಕು ಅಂತ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ತುಂಬ ಜನಕ್ಕೆ ಬಿಳಿ ಕೂದಲು ಸಮಸ್ಯೆ ಹಾಗೂ ಹೇರ್ ಫಾಲ್ ಸಮಸ್ಯೆ ಕೂಡ ಆಗ್ತಾಯಿದೆ. ಹಾಗೂ ನಾನು ಇದು ಒಂದು ಪ್ಯಾಕ್ನ ನಿಮಗೆ ಆಲ್ರೆಡಿ ಹಚ್ಚಿ ಕೂಡ ತೋರಿಸ್ತೇನೆ. ನೋಡ್ಬೋದು, ನಾನು ಆಲ್ರೆಡಿ ಇಲ್ಲಿ ಅಪ್ಲೈ ಮಾಡಿದ ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಬ್ಲ್ಯಾಕಾಗಿ ಕೂಡ ಕಾಣಿಸ್ತಾ ಇದೆ. ಎಲ್ಲಿ ಕೂಡ ಒಂದು ವೈಟ್ ಹೇರ್ಸ್ ಕೂಡ ಕಾಣಿಸ್ತಾ ಇಲ್ಲ. ನೀವು ಕೂಡ ಹೀಗೆ ಅಪ್ಲೈ ಕೂಡ ಮಾಡ್ಬೋದು. ಅದು ಕೂಡ ಯಾವುದೇ ಸೈಡ್ ಎಫೆಕ್ಟ್ ಭಯ ಕೂಡ ಪಡುವಂಥದ್ದು ಬೇಕಾಗಿಲ್ಲ. ನೋಡ್ಬೋದು ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ. ಈ ಒಂದು ಹೋಮ್ ರೆಮಿಡಿನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅದು ತುಂಬಾ ಈಸಿಯಾಗಿ ಹಾಗೂ ತುಂಬ ಎಫೆಕ್ಟಿವ್ ಆಗಿ ನೀವು ಕೂಡ ನೋಡ್ಬೋದು. ಇದನ್ನು ನಾನು ನಮ್ಮ ಈರುಳ್ಳಿ ಸಪ್ಪೆನ ಬಿಸಾಕ್ತೀವಿ ಡೈಲಿಯಾಗಿ. ಆ ಈರುಳ್ಳಿ ಸಪ್ಪೆ ಹೀಗೆ ಬಿಸಾಕೋ ಬದಲು ನಾವು ಹೀಗೆ ರೀಯೂಸ್ನ ಮಾಡ್ಬೋದು. ಅದರಿಂದ ಕೂಡ ನಾವು ನಮ್ಮ ಹೇರ್ ಪ್ಯಾಕ್ನ, ನಮ್ಮ ಬಿಳಿ ಕೂದಲನ್ನ ಹೇಗೆ ಕಪ್ಪಾಗಿ ಮಾಡ್ಕೊಳ್ಬಹುದು ಅಂತ ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೇನೆ. ಹಾಗಾದರೆ ತಡ ಮಾಡದೆ ನೀವು ಕೂಡ ಈ ಈರುಳ್ಳಿ ಸಪ್ಪೆನ ಹೀಗೆ ಸೇವ್ ಮಾಡ್ಕೊಂಡು ಇಟ್ಕೊಂಡು ನೀವು ಕೂಡ ನಿಮ್ಮ ತಲೆ ಬಿಳಿ ಕೂದಲನ್ನ ಕಪ್ಪು ಹಾಗೆ ಮಾಡ್ಕೊಳ್ಬಹುದು. ಹಾಗಾದರೆ ನೋಡೋಣ ಬನ್ನಿ ಈ ಒಂದು ಹೇರ್ ಪ್ಯಾಕ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ. ನಾನಿಲ್ಲಿ ಒಂದು ಕಬ್ಬಿಣದ ಕಡಾಯಿನ ಯೂಸ್ ಮಾಡ್ಕೋತಾ ಇದ್ದೇನೆ. ಕಬ್ಬಿಣದ ಕಡಾಯಿಯಿಂದ ಕೂಡ ನಮ್ಮ ತಲೆಗೆ ತುಂಬಾ ಪೋಷಕಾಂಶಗಳು ಕೂಡ ಸಿಗುವಂಥದ್ದು. ಈ ಕಬ್ಬಿಣದಿಂದ ಬರುವ ಎಲ್ಲ ಅಂಶಗಳು, ನಾವು ಇದರಲ್ಲಿ ಏನೇ ಮಾಡ್ತೀವಲ್ಲ ಅದು ಪ್ರೋಟೀನ್ಸ್ಗಳು ಕೂಡ ನಮ್ಮ ತಲೆಗೆ ತುಂಬಾ ಅಗತ್ಯವಾಗಿರುತ್ತದೆ. ಈರುಳ್ಳಿ ಅಂತೂ ಡೈಲಿ ಎಲ್ಲರ ಮನೆಯಲ್ಲೂ ಯೂಸ್ ಮಾಡ್ತಾನೆ ಇರ್ತೀವಿ. ಹಾಗೂ ಈರುಳ್ಳಿ ಇಲ್ಲದೆ ಯಾರು ಇರೋಕ್ಕೆ ಆಗಲ್ಲ. ಅದು ಕೂಡ ಈರುಳ್ಳಿನ ಯೂಸ್ ಮಾಡಿ ಈರುಳ್ಳಿ ಸಪ್ಪೆನ ಎಲ್ಲರೂ ಬಿಸಾಕ್ತಾರೆ. ಹಾಗೆ ಇದು ಬಿಸಾಕೋ ಬದಲು ಹೀಗೆ ನಾವು ಯೂಸ್ ಕೂಡ ಮಾಡ್ಕೊಳ್ಬಹುದು. ಈರುಳ್ಳಿ ಸಪ್ಪೆನ ಈ ಕಡಾಯಿ ಸ್ವಲ್ಪ ಹೊತ್ತು ನಾವು ಬಿಸಿ ಆಗೋದಕ್ಕೆ ಬಿಡಬೇಕು. ಆಮೇಲೆ ಬಿಸಿ ಆಗಿದ ತಕ್ಷಣ, ನಾನು ಮೊದಲು ಬಿಸಿ ಆಗೋದಕ್ಕೆ ಬಿಟ್ಟಿದ್ದೆ. ಬಿಸಿ ಆದಮೇಲೆ ಹೀಗೆ ಈರುಳ್ಳಿ ಸಪ್ಪೆನ ಇದರೊಳಗೆ ಹಾಕ್ಕೊಂಡು ಚೆನ್ನಾಗಿ ಹುರಿದ್ಕೊಳ್ಬೇಕು. ಎಲ್ಲಿವರೆಗೂ ಅಂದರೆ ಇದು ಬ್ಲ್ಯಾಕ್ ಆಗೋವರೆಗೂ ನಾವು ಇದನ್ನು ಹುರ್ಕೋತಾನೆ ಇರಬೇಕು. ಅಷ್ಟು ಚೆನ್ನಾಗಿ ಇದು ಬ್ಲ್ಯಾಕ್ ಆಗುತ್ತೆ ಅಂತ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೇನೆ. ನೋಡ್ಬೋದು ಈಗ ಚೆನ್ನಾಗಿ ಹುರ್ಕ್ತಾ ಇದೆ ಅಂತ. ಹೀಗೆ ಈರುಳ್ಳಿ ಸಪ್ಪೆನ ಸ್ವಲ್ಪ ಹೊತ್ತು ಹೀಗೆ ಕೈ ಆಡಿಸ್ತಾ ಇರಬೇಕು, ಯಾಕಂದರೆ ಇದು ಚೆನ್ನಾಗಿ ಹುರಿದು ಬರಬೇಕಲ್ವ, ಆದ ಕಾರಣ ಹೀಗೆ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಈ ಇಂಗ್ರೀಡಿಯೆಂಟ್ಸ್ ನಾನಿಲ್ಲಿ ಏನೇನು ಯೂಸ್ ಮಾಡ್ಕೋತಾ ಇದ್ದೀನಿ ಅಂದರೆ ಜಾಸ್ತಿ ಏನೂ ಇಲ್ಲ. ಇಲ್ಲಿ ನಾನು ಈರುಳ್ಳಿ ಸಪ್ಪೆಯಿಂದನೇ ನಾನು ಹೇಗೆ ಹೇರ್ ಪ್ಯಾಕ್ನ ಮಾಡಬೇಕು ಅಂತ ನಿಮಗೆ ಹೇಳ್ಕೊಡ್ತೀನಿ ಇವತ್ತು. ಬೇರೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಕೂಡ ಇದಕ್ಕೆ ಬೇಕಾಗೋದಿಲ್ಲ. ಅಷ್ಟು ಎಫೆಕ್ಟಿವ್ ಹಾಗೂ ಇಷ್ಟು ಯೂಸ್ಫುಲ್ಲಾಗಿ ಈರುಳ್ಳಿ ಸಪ್ಪೆನ ನಾವು ಯೂಸ್ ಮಾಡ್ಕೊಳ್ಬೋದು. ದಿನಾಲೂ ಬಿಸಾಕೋ ಬದಲು ಹೀಗೆ ನಾವು ಡೈಲಿ ಒಂದು 4-5 ದಿನ ಹೀಗೆ ಸ್ಟೋರ್ ಮಾಡಿಕೊಂಡು ಇಟ್ಕೊಳ್ಬಹುದು. ಈರುಳ್ಳಿ ಸಪ್ಪೆನ ಒಂದು 4-5 ದಿನ, ಸ್ವಲ್ಪ ದಿನ 4-5 ದಿನ ಆದರೆ ಸಾಕು. ಇದು ಒಬ್ರಿಗೆ ಆಗೋಷ್ಟು ಚೆನ್ನಾಗಿ ಹೇರ್ ಪ್ಯಾಕ್ ಆಗುತ್ತೆ. ಹಾಗೂ ನಾವು ಇದನ್ನು ಈ ಒಂದು ಹೇರ್ ಪ್ಯಾಕ್ನ ನಾವು ಎಷ್ಟು ದಿನ ಬೇಕಾದರೂ ನಾವು ಸ್ಟೋರ್ ಕೂಡ ಮಾಡ್ಕೊಂಡು ಇಟ್ಕೊಳ್ಬಹುದು. ಅಷ್ಟೊಂದು ಚೆನ್ನಾಗಿರುತ್ತೆ ಇದು ಕೂಡ. ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಇದರಿಂದ ಒಂದು ನಮಗೆ ಯಾವ ಚಿಕ್ಕ ಮಕ್ಕಳಿಗೂ ಯೂಸ್ ಮಾಡ್ಕೊಳ್ಬಹುದು, ಹಾಗೂ ನಾವು ಜೆಂಟ್ಸ್ ಆಗಲಿ ಹಾಗೂ ವುಮೆನ್ಸ್ ಆಗಲಿ ಯಾರೇ ಆಗಲಿ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ತುಂಬಾ ಬಿಳಿ ಕೂದಲು ಸಮಸ್ಯೆ ಯಾರ್ಯಾರಿಗಿದೆ ಅಲ್ಲಿ ಅವರು ಕೂಡ ಯೂಸ್ ಮಾಡ್ಕೊಳ್ಬಹುದು. ಹಾಗೂ ಈ ಈರುಳ್ಳಿ ಸಪ್ಪೆಯಿಂದ ಮಾಡೋದ್ರಿಂದ ನಮ್ಮ ಕೂದಲು ಎಲ್ಲಿ ವೈಟ್ ಹೇರ್ಸ್ ಇರ್ತೋ ಅಲ್ಲಿ ಕೂಡ ಬ್ಲ್ಯಾಕ್ ಆಗುತ್ತೆ, ಹಾಗೂ ನಮ್ಮ ಕೂದಲು ಬುಡದಿಂದನೇ ಬ್ಲ್ಯಾಕ್ ಆಗಿ ಬೆಳೆಯೋದಕ್ಕೂ ಕೂಡ ಸ್ಟಾರ್ಟ್ ಆಗುತ್ತೆ. ಅಷ್ಟು ಹೆಲ್ಪ್ಫುಲ್ಲಾಗಿ ಇದು ನಮಗೆ ವರ್ಕ್ ಮಾಡುತ್ತೆ. ನೋಡ್ಬೋದು ಈಗ ಈರುಳ್ಳಿ ಸಪ್ಪೆ ಎಲ್ಲನೂ ಬ್ಲ್ಯಾಕ್ ಆಗಿದೆ ಅಂತ. ನಾನು ಇದರಿಂದ ಹೀಗೆ ಮಾಡ್ತಾ ಇದ್ರೇ ಮ್ಯಾಶ್ ಆಗಿ ಫುಲ್ಲು ಪುಡಿ ಕೂಡ ಆಗ್ತಾ ಇರೋದು ನೀವು ಕಾಣ್ಬೋದು. ಈ ಒಂದು ಈರುಳ್ಳಿ ಸಪ್ಪೆ ಹೀಗೆ ಚೆನ್ನಾಗಿ ಹುರಿದ ನಂತರ ನಾವು ಇದನ್ನು ಮತ್ತೇನು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೇನೆ. ಈ ಈರುಳ್ಳಿ ಸಪ್ಪೆಯಿಂದ ನಮ್ಮ ಬುಡದಿಂದ ಕೂದಲು ಕೂಡ ದಟ್ಟವಾಗಿ ಹಾಗೂ ಉದ್ದವಾಗಿ ಬೆಳೆಯೋದಕ್ಕೂ ತುಂಬಾ ಅಗತ್ಯವಾಗಿದೆ. ಹಾಗೂ ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡ್ಬೋದು, ನಾನು ಕೈಗೆ ಹಚ್ಚಿ ಕೂಡ ನಿಮ್ಗೆ ತೋರಿಸ್ತಾ ಇದ್ದೇನೆ ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ ನೀವೇ ಕಾಣ್ಬೋದು. ಅದು ಕೂಡ ಹೋಗೋದೂ ಇಲ್ಲ, ಅಷ್ಟು ಬ್ಲ್ಯಾಕಾಗಿ ಕಾಣಿಸುತ್ತೆ. ಇದನ್ನು ನಾನು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೇನೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ ನಂತರ ಇದ್ರ ಪೌಡರ್ ಕೂಡ ನಾನು ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು ಎಷ್ಟು ಪುಡಿಯಾಗಿ ಫುಲ್ ಪೌಡರಾಗಿ ಕಾಣಿಸ್ತಾ ಇದೆ ಅಂತ. ಈ ಪೌಡರ್ನ ನಾವು ಹಾಗೆ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಕೊಳ್ಬಹುದು. ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಹಚ್ಕೊಳ್ಬಹುದು. ಹಾಗೆ ಇಟ್ಕೊಂಡ್ರೂ ಕೂಡ ಇದಕ್ಕೆ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ ಹಾಗೂ ಕೆಟ್ಟದ್ದು ಆಗೋದಿಲ್ಲ. ನೋಡ್ಬೋದು ನನ್ನ ಬೆರಳುಗಳು ಕೂಡ ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಇದು ಅಂತ. ನಾನು ಇದ್ರೊಳಗೆ ಮತ್ತೇನು ಮಿಕ್ಸ್ ಮಾಡಿಲ್ಲ. ಆಮೇಲೆ ನಾನು ಇದ್ರೊಳಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೋತಾ ಇದ್ದೇನೆ, ಅದು ಕೊಬ್ಬರಿ ಎಣ್ಣೆ. ನಾವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೊಳ್ಬೋದು. ಕೊಬ್ಬರಿ ಎಣ್ಣೆದಿಂದ ಕೂಡ ನಮ್ಮ ಬ್ಲ್ಯಾಕ್ ಹೇರ್ಸ್ ವೈಟ್ ಆಗಿ ಪರಿವರ್ತನೆ ಆಗೋದು ಕಡಿಮೆ ಆಗುತ್ತೆ. ಇಲ್ಲಿ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ಎಣ್ಣೆನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನೀವು ಕೂಡ ಕೊಬ್ಬರಿ ಎಣ್ಣೆ ಹಾಕಿದ ನಂತರ ಹೇಗೆ ಕಾಣಿಸ್ತಾ ಇದೆ ಅಂತ. ಈ ಒಂದು ಹೇರ್ ಪ್ಯಾಕ್ನ ನಾನು ಹೇಗೆ ಮಾಡೋದು ಅಂತ ಹೇಳೋದಕ್ಕಿಂತ ಮುಂಚೆನೇ ಈ ಹೇರ್ ಪ್ಯಾಕ್ನ ಅಪ್ಲೈ ಮಾಡಿ ಕೂಡ ನಿಮಗೆ ತೋರಿಸ್ತಿದ್ದೇನೆ. ಆ ಹೇರ್ ಪ್ಯಾಕ್ನ ಎಷ್ಟು ಗಂಟೆ ನಾನು ಅಪ್ಲೈ ಮಾಡಬೇಕು ಅಂದರೆ ಒಂದು ಹಾಫ್ ಆನ್ ಅವರ್ ಕೂಡ ನಾವು ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿದ ನಂತರ ನಾವು ಹಾಗೆ ಅಥವಾ ಶಾಂಪು ಏನು ಬೇಕಾದರೂ ಯೂಸ್ ಮಾಡಿಕೊಂಡು ವಾಶ್ ಕೂಡ ಮಾಡ್ಬೋದು. ಯಾಕಂದರೆ ಇದು ಬೇಗ ಹೋಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕಲರ್ ಬಿಡುತ್ತೆ ಹಾಗೂ ಕಲರ್ ಕೂಡ ಹೋಗೋದಿಲ್ಲ. ಎಷ್ಟು ಒಂದು ತಿಂಗಳಿಗೆ ಒಂದು ಸಾರಿ ಆದರೂ ಯೂಸ್ ಮಾಡ್ಕೊಳ್ಬಹುದು, ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಇದು ಕೂಡ. ಹಾಗೂ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.
Hi hello friends, welcome back to my channel. ಇವಾಗಂತೂ ಕೂದಲುದುರೋ ಸಮಸ್ಯೆ ಅಂತೂ ಎಲ್ಲರೂ ಕಾಮನ್ ಆಗಿ ಕಾಣ್ತಾ ಬರ್ತಾ ಇರೋದು. ಹಾಗಾದರೆ ಎಲ್ರಿಗೂ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಇರೋದಕ್ಕೆ ಯಾರಿಗೆಲ್ಲ ಇಷ್ಟ ಇರಲ್ಲ ಫ್ರೆಂಡ್ಸ್. ಹಾಗಾದರೆ ಈ ಒಂದು ಹೋಮ್ ರೆಮಿಡಿನ ನೀವು ಕೂಡ ಟ್ರೈ ಮಾಡ್ಕೊಳ್ಬಹುದು. ಹಾಗೂ ಈ ಒಂದು ಹೋಮ್ ರೆಮಿಡಿಯಿಂದ ನಿಮ್ಮ ಕೂದಲು ಉದುರೋದು ಕೂಡ ವೇಗವಾಗಿ ಕಡಿಮೆ ಆಗುತ್ತೆ ಹಾಗೂ ಬೆಳೆಯೋದಕ್ಕೂ ಆರಂಭವಾಗುತ್ತೆ. ಹಾಗಾದರೆ ತಡ ಮಾಡದೆ ಈ ಒಂದು ಆಯಿಲ್ನ ಹೇಗೆ ರೆಡಿ ಮಾಡೋದು ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾದರೆ ಸ್ನೇಹಿತರೆ, ಈ ಒಂದು ಆಯಿಲ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೇನೆ. ಹಾಗಾದರೆ ಇದು ಒಂದು ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡ್ಕೋದೆ ನ್ಯಾಚುರಲ್ ಆಗಿ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದು. ಹಾಗಾದರೆ ನಾನು ಈ ಒಂದು ಡಬ್ಬೆಯಲ್ಲಿ ಏನಿಟ್ಟಿರೋದು ಅಂತ ನೀವು ಕೂಡ ಯೋಚನೆ ಮಾಡ್ತಿರ್ಬೋದು. ಈ ಒಂದು ಡಬ್ಬೆಯಲ್ಲಿ ನಾನು ಮೊದಲೇ ಕರಿಬೇವು ಒಣಗಿಸ್ಕೊಂಡು ಹೀಗೆ ಪುಡಿ ಮಾಡಿಕೊಂಡು ಒಂದು ಡಬ್ಬೆಯಲ್ಲಿ ನಾನು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆ ಕರಿಬೇವಿನಿಂದ ಕೂಡ ನಮ್ಮ ಕೂದಲು ಎಷ್ಟು ಉದ್ದವಾಗಿ ಬೆಳೆಯುತ್ತೆ ಅಂತ ನೀವು ಕೂಡ ಗೊತ್ತಿರ್ಬೋದು ಎಲ್ರಿಗೂ ಕೂಡ. ಹಾಗಾದರೆ ಈ ಒಂದು ಕರಿಬೇವು ನೀವು ಫ್ರೆಶ್ ಆಗಿ ಕೂಡ ತೊಗೊಳ್ಬಹುದು. ಹಾಗೆ ಹೀಗೆ ನೀವು ಪುಡಿ ಕೂಡ ಮಾಡಿಟ್ಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಪುಡಿ ಮಾಡಿಟ್ಕೊಂಡ್ರೆ ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಮೊದಲೇ ಕರಿಬೇವನ್ನು ಚೆನ್ನಾಗಿ ಒಣಗಿಸಿ ಹೀಗೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗೂ ನಾನಿಲ್ಲಿ ಒಂದು ಕಬ್ಬಿಣದ ಹಂಚನ್ನು ತಗೊಂಡು ಅದರೊಳಗೆ ಸಾಸಿವೆನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಸಾಸಿವೆ ಎಣ್ಣೆಯಿಂದ ಕೂಡ ನಮ್ಮ ಕೂದಲು ಬುಡದಿಂದ ಬೆಳೆಯಲು ಕೂಡ ಆರಂಭವಾಗುತ್ತೆ ಹಾಗೂ ನಮ್ಮ ಕೂದಲು ಉದುರೋದು ಸಮಸ್ಯೆ ಕೂಡ ಕಡಿಮೆ ಆಗಲು ಆರಂಭವಾಗುತ್ತೆ. ವೇಗವಾಗಿ ಕೂದಲು ಕೂಡ ಬೆಳೆಯುತ್ತೆ. ಈ ಒಂದು ಸಾಸಿವೆ ಕೂಡ ನಮ್ಮ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ತುಂಬಾ ಎಫೆಕ್ಟಿವ್ ಆಗಿ ಪರಿಣಾಮ ಬೀರುತ್ತೆ. ಹಾಗೂ ಈ ಒಂದು ಸಾಸಿವೆಯಲ್ಲಿ ನಾನು ಮೊದಲೇ ತೋರಿಸಿರುವಂಥ ಕರಿಬೇವಿನ ಪುಡಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೇನೆ. ನೀವು ಬೇಕಾದರೆ ಫ್ರೆಶ್ ಆಗಿರೋ ಕರಿಬೇವು ಕೂಡ ಹೇಗೆ ಹಂಚಲ್ಲಿ ಹಾಕ್ಕೊಂಡು ಹುರ್ಕೊಂಡ್ರೆ ಬೇಗವಾಗಿ ಅದು ಪುಡಿ ಆಗುತ್ತೆ ಹಾಗೂ ಬ್ಲ್ಯಾಕ್ ಆಗಿ ಕೂಡ ಕಾಣಲು ಆರಂಭ ಆಗುತ್ತೆ. ನಾನಿಲ್ಲಿ ಕರಿಬೇವಿನ ಪುಡಿ ಇರೋದ್ರಿಂದ ಅದನ್ನೇ ಯೂಸ್ ಮಾಡ್ಕೊಂಡಿದ್ದೇನೆ. ಹೀಗೆ ಇದನ್ನು ಬ್ಲ್ಯಾಕ್ ಆಗೋವರೆಗೂ ಕೂಡ ನೀವು ಹುರ್ಕೊಳ್ಬೇಕು. ಕರಿಬೇವು ಹಾಗೂ ಈ ಒಂದು ಸಾಸಿವೆಯಿಂದ ಕೂಡ ನಮ್ಮ ಕೂದಲು ಬೆಳೆಯೋದಕ್ಕೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೀವು ಕೂಡ ತಿಳ್ಕೊಬಹುದು ಫ್ರೆಂಡ್ಸ್. ಇವತ್ತು ನೀವು ಕೂಡ ಈ ಒಂದು ಆಯಿಲ್ನ ಯೂಸ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ಕೂದಲು ಕೂಡ ವೇಗವಾಗಿ ಬೆಳೆಯುತ್ತೆ ಹಾಗೂ ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇವೆರಡು ಇಂಗ್ರೀಡಿಯೆಂಟ್ಸ್ ಈಗ ತುಂಬಾ ಬ್ಲ್ಯಾಕ್ ಆಗಿರೋದು ನೀವು ಕೂಡ ನೋಡ್ಬೋದು. ಚೆನ್ನಾಗಿ ಬ್ಲ್ಯಾಕ್ ಆಗೋವರೆಗೂ ಹೀಗೆ ಹುರಿದ್ಕೊಳ್ಳಿ. ಹಾಗೂ ಸಾಸಿವೆನ ಇಲ್ಲೇ ಸ್ಮ್ಯಾಶ್ ಮಾಡಿದರೆ ಸಾಕು, ಇದನ್ನೇ ಕುಟ್ಟೋಕ್ಕೂ ಹಾಗೂ ಮಿಕ್ಸಿಗೆ ಹಾಕೋದು ಏನು ಅವಶ್ಯಕತೆ ಇಲ್ಲ. ಹೀಗೆ ಒಂದು ಸ್ಪೂನ್ನ ಸಹಾಯದಿಂದ ಹೇಗೆ ಸ್ಮ್ಯಾಶ್ ಮಾಡಿದರೆ ಸಾಕು, ಇಲ್ಲೇ ಎಣ್ಣೆ ಕೂಡ ಬಿಡೋದು, ಸಾಸಿವೆಯಿಂದ ಎಣ್ಣೆ ಕೂಡ ಚೆನ್ನಾಗಿ ಬಿಡ್ತಾ ಇರೋದು. ಸಾಸಿವೆಯಿಂದ ನಮ್ಮ ದೇಹಕ್ಕೆ ಎಷ್ಟು ಬೆನಿಫಿಟ್ಸ್ ಇದೆ ಹಾಗೂ ನಮ್ಮ ತಲೆಗೂ ಕೂಡ ಅಷ್ಟೇ ಬೆನಿಫಿಟ್ ಕೊಡುತ್ತೆ. ನಮ್ಮ ಕೂದಲು ಎಷ್ಟು ಚೆನ್ನಾಗಿ ನಾವು ಸಾಸಿವೆ ಎಣ್ಣೆಯಿಂದ ಮಸಾಜ್ ಕೊಡ್ತೀವೋ ಅದರಿಂದ ಕೂಡ ನಮ್ಮ ಕೂದಲು ಬೆಳೆಯೋದಕ್ಕೂ ಆರಂಭವಾಗುತ್ತೆ ಹಾಗೂ ವೇಗವಾಗಿ whitehairs ಕೂಡ ಆಗೋದಿಲ್ಲ. ಅದಕ್ಕಾಗಿ ನಾನಿವತ್ತು ಸಾಸಿವೆ ಹಾಗೂ ಕರಿಬೇವನ್ನ ಎರಡು ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ನಿಮಗೆ ಈ ಒಂದು ಹೇರ್ ಪ್ಯಾಕ್ನ ಹೇಳ್ಕೊಡ್ತಾ ಇರೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಇಲ್ಲಿ ಬಿಡ್ತಾ ಇರೋದು ಕೂಡ ಇದರೊಳಗೆ ನೀವು ನೋಡ್ಬೋದು. ಸಾಸಿವೆಯಿಂದ ವೇಗವಾಗಿ ಎಣ್ಣೆ ಕೂಡ ಬಿಡುತ್ತೆ. ಆದ ಕಾರಣ ಈ ಸಾಸಿವೆ ಎಣ್ಣೆಯಿಂದ ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಹಾಗೂ ನಾನಿಲ್ಲಿ ಪ್ಯಾರಾಶೂಟ್ ಆಯಿಲ್ನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಕೊಕೊನಟ್ ಆಯಿಲ್ನ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು.
ಅಥವಾ ಹೀಗೆ ಈ ಪೌಡರ್ನ ಆ್ಯಡ್ ಮಾಡಿಕೊಂಡು ನೀವು ಮೆಹಂದಿಯಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಅದರಿಂದ ಕೂಡ ನಿಮ್ಮ ಕೂದಲು ಉದುರೋ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಹಾಗೂ ನೀವು ಮೆಹಂದಿ ಕೂಡ ಹಚ್ಕೊಂಡ ಹಾಗೆ ಕೂಡ ಆಗುತ್ತೆ. ಹೀಗೆ ನೀವು ಕೋಕೋನಟ್ ಆಯಿಲ್ನ ಇದರೊಳಗೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಹೀಗೆ ಬಿಸಿಯಾಗಲು ಬಿಡಬೇಕು. ಮೆಹಂದಿ ಹಚ್ಕೊಳ್ಳುವಾಗ ಈ ಒಂದು ಪೌಡರ್ನ ನೀವು ಮೆಹಂದಿಯಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ಕೂದಲು ಕೂಡ ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ ಹಾಗೂ ನೀವು ಮೆಹಂದಿ ಕೂಡ ಅಪ್ಲೈ ಮಾಡ್ಕೊಂಡಾಗೋಗುತ್ತೆ ನಿಮ್ಮ ತಲೆಗೆ. ಇದು ಒಂದು ಆಯಿಲ್ ಈಗ ರೆಡಿಯಾಗಿದೆ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಈ ಆಯಿಲ್ ಮಾಡ್ಕೊಂಡಿರೋದು. ಹೀಗೆ ನೀವು ಒಂದು ಬಟ್ಟಲನ್ನ ತಗೊಂಡು ಹಾಗೆ ಅದರೊಳಗೆ ಒಂದು ಸೋದಿಸೋದು ತೊಗೊಂಡು ಅದರೊಳಗೆ ನಾನು ಈ ಒಂದು ಎಣ್ಣೆನ ರೆಡಿ ಮಾಡ್ಕೊಂಡಿರೋದು ಹೀಗೆ ಸೋದಿಸ್ಕೊಳ್ತಾ ಇದ್ದೇನೆ. ನೋಡ್ಬೋದು, ಇದು ಹಂಚಿನೊಳಗಡೆಯಿಂದ ಆ ಬಟ್ಲೊಳಗಡೆ ಹಾಕ್ಕೊಳ್ಳಿ. ಹೀಗೆ ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಈ ಒಂದು ಆಯಿಲ್ನ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ನೀವು ಕೂಡ ಹೀಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಮಾಡ್ಕೊಂಡೇನು ಇಟ್ಕೊಳ್ಬೋದು, ಸ್ಟೋರ್ ಮಾಡ್ಕೊಳ್ಬೋದು ಅಂತ ಏನು ಅಗತ್ಯ ಇಲ್ಲ. ಆವಾಗ ಫ್ರೆಶ್ ಆಗಿ ಮಾಡಿಕೊಂಡು ಹೀಗೆ ನಿಮ್ಮ ತಲೆಗೆ ಅಪ್ಲೈ ಮಾಡಿಕೊಂಡ್ರೆ ಸಾಕು, ನಿಮ್ಮ ತಲೆಯಲ್ಲಿರುವ ಟೆನ್ಷನ್ ಕೂಡ ದೂರವಾಗುತ್ತೆ. ಹಾಗೂ ಈ ಒಂದು ಆಯಿಲ್ನ ನೀವು ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ, ಬುಡದಿಂದ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು, ಅದರಿಂದ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳವಣಿಗೆಗೂ ಕೂಡ ಸಹಾಯವಾಗುತ್ತೆ. ವಾರದಲ್ಲಿ ಒಂದು ಸಾರಿ ಆದರೂ ಈ ರೀತಿ ಆಯಿಲ್ನ ಮಾಡಿಕೊಂಡ್ರೆ ಮಸಾಜ್ ಕೊಟ್ಟರೆ ಸಾಕು, ನಿಮ್ಮ ತಲೆಯಲ್ಲಿ ಚೆನ್ನಾಗಿ ವೇಗವಾಗಿ ಕೂದಲು ಕೂಡ ಬೆಳೆಯುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಳಿ ಫ್ರೆಂಡ್ಸ್. Thank.